ನಮಸ್ಕಾರ. ಅಮೀನಗಡ ಹುನಗುಂದ ತಾಲೂಕಿನ ಅಮೀನಗಡ ಗ್ರಾ ಪಟ್ಟಣ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಇಂದು ಆಯ್ಕೆಯಾದಂಥ ನಮ್ಮ ಸಹೋದರಿ ಶ್ರೀಮತಿ ಬೇಬಿ ರಮೇಶ್ ಚವ್ಹಾಣ್ ಇವರು ಆ, ಎಲ್ಲರ ಸಹಮತದಿಂದ, ಎಲ್ಲ ಸ- ಪಟ್ಟಣ ಪಂಚಾಯತಿಯ ಸದಸ್ಯರ ಸಹಮತದಿಂದ ಆಯ್ಕೆಯಾಗಿರುತ್ತಾರೆ. ಇವರು ನಮ್ಮ ಈ ಪಟ್ಟಣ ಪಂಚಾಯತಿಯ ಸಮಗ್ರ ಅಭಿವೃದ್ಧಿಗಾಗಿ ಆ, ತಮ್ಮ ಶಕ್ತಿ ಮೀರಿ ಕೆಲಸ ಮಾಡುತ್ತಾರೆಂದು ನಾನು ಆಶಿಸಿದ್ದೇನೆ. ಇವರು ಆ, ಈ ಈ ಪ- ಪಟ್ಟಣ ಪಂಚಾಯತಿಯ ಆ, ಸಮಗ್ರ ಅಭಿವೃದ್ಧಿಗಾಗಿ ಕೆಲಸ ನಿರ್ವಹಿಸುತ್ತಾರೆ ಅಂತ ನನ್ನ ಆಶಿಸ್ ಆ, ಅಂತ ಹಾರೈಸುತ್ತೇನೆ. ನಮ್ಮ ಸಹೋದರಿ ಪಟ್ಟಣ ಪಂಚಾಯತಿ ಅಧ್ಯಕ್ಷೆಯಾಗಿ ಅಧ್ಯಕ್ಷ ಆಗಲು ಸಹಕರಿಸಿದಂಥ ಎಲ್ಲ ಮಹನೀಯರಿಗೆ, ಬಂಜಾರ ಸಮಾಜ ಸಮಾಜದ ಆ, ಪ್ರಮುಖರಿಗೆ ಹಾಗೂ ಆ, ಪಟ್ಟಣ ಅಮೀನಗಡ ಪಟ್ಟಣದ ಪ್ರಮುಖ ಆ, ಗಣ್ಯರಿಗೆ ಹಾಗೂ ಆ, ಪರೋಕ್ಷವಾಗಿ ಅಪರೋ ಅಪರೋಕ್ಷವಾಗಿ ಹಿಂದೆ ಸಹಾಯ ನೀಡಿದಂಥ ಎಲ್ಲ ಮಹನೀಯರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಅಮೀನಗಡ ಪಟ್ಟಣದಲ್ಲಿ ನೂತನವಾಗಿ ಆಯ್ಕೆ ಉಪಾಧ್ಯಕ್ಷೆಯಾಗಿ ಆಯ್ಕೆ ಆದಂಥ ನಾನು ಉಮಾಶ್ರೀ ಶ್ರೀನಾಥ್ ಹನಿಗಿ.
ನಾ ನಿಮ್ಮ ಹೆಸರು ಹೇಳಿ.
ಈ ಅಮೀನಗಡದ ಪಟ್ಟಣದ ಅಭಿವೃದ್ಧಿಗಾಗಿ ನಾನು ಶ್ರಮ ವಹಿಸ್ತೀನಿ.
ಹ್ಮ್.
ಇದು ನನಗೊಂದು ದೊಡ್ಡ ಅಪರೂಪದ ಒಂದು ಕ್ಷಣ ಆಗೈತಿ.
ರೈಟ್
ಎಂದೂ ನಮ್ಮ ವಾರ್ಡ್ನೊಳಗ ಅಧ್ಯಕ್ಷ ಉಪಾಧ್ಯಕ್ಷ ಸೀಟ್ ಆಗಿಲ್ಲ.
ರೈಟ್.
ಈಗ ನಾವು ಆರನೇ ವಾರ್ಡ್ನೊಳಗ ಇದೇ ಫಸ್ಟ್ ಟೈಮ್ ನಮ್ಗೆ ಉಪಾಧ್ಯಕ್ಷ ಸೀಟ್ ಸಿಕ್ಕಿದೆ. ನಾವು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಈ ಮೂಲಕ ಎಲ್ಲರಿಗೂ ತಿಳ್ಸಕ್ ಇಷ್ಟಪಡ್ತೀನಿ.
ಈಗ ಎರಡು ವರ್ಷ ನೀವು ಸದಸ್ಯರಾಗಿ ಕೆಲಸ ಮಾಡಿರಿ ಆಲ್ರೆಡಿ.
ಹಾ.
ಇಷ್ಟು ಇಲ್ಲಿವರೆಗೂ ಆಡಳಿತ ಮಂಡಳಿ ಇದ್ದಿದ್ದಿಲ್ಲ.
ಹಾ.
ಇನ್ನು ಐದು ವರ್ಷ ಮತ್ತೆ ಅವಕಾಶ ಸಿಕ್ಕಿದೆ.
ಎರಡು.
ಆ, ಆ, ಏನ್ ಏನ್ ಯಾವ ಥರ ಖುಷಿ ವ್ಯಕ್ತಪಡಿಸ್ತೀರಿ ಮೇಡಮ್?
ಖುಷಿ ಅಂದ್ರ ತುಂಬಾನೇ ಖುಷಿ ಆಗ್ತಿದೆ. ಇದು ನಮ್ಮ ಸ- ಸರ್ವ ಸದಸ್ಯರಿಂದ ಕೆಲಸ ಆಗಿದ್ದಿದ್ದು.
ರೈಟ್.
ನಮ್ಮ ಬಿಜೆಪಿ ಪಕ್ಷ ಅಂದ್ರೆ ಒಂದು ದೊಡ್ಡ ಎಂ ಪಿ ಅವರು ಮತ್ತ ನಮ್ಮ ಎಮ್ ಎಲ್ ಎ ಅವರು ಎಲ್ಲರೂ ನಮ್ಗೆ ದೊಡ್ಡ ಸಪೋರ್ಟ್ ಅನ್ನು ಕೊಟ್ರು ಇವರು. ಈಗ ಎಂತ ಕಾಂಗ್ರೆಸ್ ಪಾರ್ಟಿ ಇದ್ರೂನು ನಮ್ದೇ ಮೆಜಾರಿಟಿ ಬಂದು ನಮ್ದೇ ಆಗಿದ್ದು ಒಂದು ಒಂದು ಹೆಮ್ಮೆ ತರುವಂತ ವಿಷಯ ಆಗಿದೆ ಇದು.
ಈ ಸಂದರ್ಭದಲ್ಲಿ ಎಲ್ಲರಿಗೂ ಏನು ಅಭಿನಂದನೆ, ಯಾವ ಥರ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಅಭಿನಂದನೆ ಈಗ ಎಲ್ಲರಿಗೂ ನನಗೆ ಈಗ ಅಲ್ಲಿ ಕೈ ಎತ್ತದಂತ ಎಲ್ಲ ಸರ್ವ ಸದಸ್ಯರಿಗೂ ನನ್ಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ರೀ ಅವ್ರಿಗೆಲ್ಲ.
ರೈಟ್.
ಪಕ್ಷದ ಎಲ್ಲಾ ವರಿಷ್ಠರಿಗೆ, ಶಾಸಕರಿಗೆ ಹಾಗೂ ಎಲ್ಲಾ ನಮ್ಮ ಒಟ್ಟು ಟೀಮ್ ಅಂತ ಅಂತೀವಲ್ಲ, ಅವ್ರಿಗಷ್ಟ್ರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಹುನಗುಂದ ತಾಲೂಕಿನ ಅಮೀನಗಡ ಪಟ್ಟಣ ಪಂಚಾಯತಿಯ ನೂತನವಾಗಿ ಅಧ್ಯಕ್ಷರಾದಂತಹ ನಮ್ಮ ಚಿಕ್ಕಮ್ಮನಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವಾಗ ನಮ್ಮ ಚಿಕ್ಕಮ್ಮರು ಆದಂತಹ ಆ, ಕಳೆದ ಗ್ರಾಮ ಪಂಚಾಯತಿ ಅವಧಿ ಮುಂಚೆ ಇದು ಪಟ್ಟಣ ಪಂಚಾಯತಿ ಇರಲಿಲ್ಲ, ಮುಂಚೆ ಗ್ರಾಮ ಪಂಚಾಯತಿ ಇತ್ತು. ಅಮೀನಗಡ ಅನ್ನುವಂಥದ್ದು ಒಂದು ಗ್ರಾಮ ಪಂಚಾಯತಿ ಇತ್ತು. ಎರಡು ವರ್ಷ ಎರಡು ಅವಧಿಗೆ ಅವರು ಆಲ್ರೆಡಿ ಅಧಿಕಾರದಲ್ಲಿದ್ದರು. ಅದಕ್ಕೆ ನಮ್ಮ ಚಿಕ್ಕಮ್ಮ ಅವರಿಗೆ ಸಾಕಷ್ಟು ಗ್ರಾಮ ಪಂಚಾಯತಿಯ ಅಥವಾ ಈ ಊರಿನ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಮತ್ತು ಇವಾಗ ಪಟ್ಟಣ ಪಂಚಾಯ ಪಂಚಾಯತಿ ರಚನೆ ಆಗಿದ್ದು, ಸದರಿ ಪಟ್ ಪಟ್ಟಣ ಪಂಚಾಯತಿಗೆ ಈಗ ಆಲ್ರೆಡಿ ಚುನಾವಣೆಯಾಗಿ ಎರಡು ವರ್ಷಗಳು ಅದು ಎರಡು ವರ್ಷಗಳಾಗಿ ಏನು ಈ ಪಟ್ಟಣದ ಹಲವಾರು ಮೂಲಭೂತ ಸೌಕರ್ಯಗಳ ಸೌಕರ್ಯಗಳಿಗೆ ನೆರವನ್ನು ಕೊಟ್ಟಿದ್ದಾರೆ. ಎಲ್ಲ ಆ, ಈ ವಾರ್ಡಿನ ಸಮಸ್ಯೆ ಆಗಿರ್ಬೋದು, ಎಲ್ಲರೂ ಬಂದು ಮನೆ ಮನೆ ಹತ್ರ ಬಂದಾಗ ಎಲ್ಲರ ಸಮಸ್ಯೆಗಳನ್ನ ಆಲಿಸಿ ಆ ಸಮಸ್ಯೆಗೆ ಪರಿಹಾರನ ಕೊಟ್ಟಿದ್ದಾರೆ. ಇವಾಗ ಏನ್ ನಮ್ಮ ಚಿಕ್ಕಮ್ಮವರು ಏನು ಅಧ್ಯಕ್ಷರಾಗಿದ್ದಾರಲ್ಲ, ಇವರ ಅಧಿಕಾರಾವಧಿಯಲ್ಲಿ ಆ ಟೋಟಲ್ ಈ ಅಮೀನಗಡ ತಾಲೂಕು ಅಮೀನಗಡ ಊರಿನ ಮನೆ ಮಗಳಾಗಿ ಆ, ಎಲ್ಲರಿಗೆ ಸಹಕಾರ ಕೊಡ್ತಾರೆ, ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ. ಆ, ಮತ್ತ ನಮ್ಮ ಕುಟುಂಬದ ಪರವಾಗಿ ಈ- ಈ ಅಧ್ಯಕ್ಷ ಅಧ್ಯಕ್ಷ ಮಾಡ್ಲಿಕ್ಕೆ ಏನ ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲಾ ಆ, ಜಾತ್ಯತೀತವಾಗಿ ಹಾಗೂ ಪಕ್ಷಾತೀತವಾಗಿ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ತಾಲೂಕಿನ ಅಮೀನಗಡ ನಗರದ ಪಟ್ಟಣ ಪಂಚಾಯತಿ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷರಾಗಿ ನಾನು ಬೇಬಿ ರಮೇಶ್ ಚವ್ಹಾಣ್, ನಾನು ನಿಮ್ಮ ಮನೆ ಮಗಳಾಗಿ
ನಾನು ಆಯ್ಕೆಯಾಗಿದ್ದೇನೆ.
ನಾನು ಪ ಪಂಚ ಪಟ್ಟಣ ಪಂಚಾಯತಿ ಅಧ್ಯಕ್ಷಗೆ ಆಯ್ಕೆಯಾಗಿದ್ದೇನೆ. ನಾವು ನಿಮ್ಮ ಮನೆ ಮಗಳಾಗಿ ನಾ ಎಲ್ಲ ಕೆಲಸ ನಿರ್ವಹಿಸ್ತೇನೆ. ನೀವೆಲ್ಲ ನಿಮ್ಮೆಲ್ಲ ಸಹಕಾರ ಇರಲಿ. ನಮ್ಮ ನಾ ಎಲ್ಲರಿಗೂ ಧನ್ಯವಾದಗಳು.